ಭಾರತ ರಾಜತಾಂತ್ರಿಕವಾಗಿ Pakistan ವನ್ನ ಇಕ್ಕಟ್ಟಿಗೆ ಸಿಲುಕಿಸೋದಿಕ್ಕೆ ಹಾಗೇನೆ ಅದನ್ನು ಸಂಕಷ್ಟಕ್ಕೆ ಸಿಲುಕಿಸೋಕೆ ಪ್ರಯತ್ನವನ್ನ ಮಾಡ್ತಾ ಇದೆ. ಯಾಕೆಂದ್ರೆ ಭಾರತದ ಜನಸಾಮಾನ್ಯರ ಮೇಲೆ Pakistan ದಾಳಿ ಮಾಡ್ತಾ ಇದೆ, ಅವರ ಪ್ರಾಣವನ್ನು ತೆಗಿತಾ ಇದೆ. ಭಾರತ Pakistan ಕ್ಕೆ ಬರ್ತಾ ಇರುವಂಥ ವಿಶ್ವ ಬ್ಯಾಂಕ್ನ ಹಣ ಆಗಿರ್ಬೋದು ಅಥವಾ ಏಷ್ಯನ್ ಬ್ಯಾಂಕ್ಗಳಿಂದ ಬರುವಂಥ ಹಣ ಇರ್ಬೋದು, ಇದೆಲ್ಲವನ್ನ ಸಾಲವನ್ನು ತಡೆಯೋದಕ್ಕೆ ಈಗ UNOದಲ್ಲಿ ಅಂದರೆ ವಿಶ್ವ ಮಟ್ಟದಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದೆ. ಆ ಪ್ರಯತ್ನಕ್ಕೆ ಕೊಂಚ ಹಿನ್ನಡೆಯಾಗಿದೆ. Pakistan ಕ್ಕೆ ಸದ್ಯ 85,000 ಕೋಟಿ ಸಾಲಕ್ಕೆ IMF ಅಸ್ತು ಅಂತ ಹೇಳಿದೆ. ಅದೇನು ದುರಾದೃಷ್ಟನೋ ಭಾರತದ್ದು ಗೊತ್ತಿಲ್ಲ. ಭಾರತೀಯ ಮೂಲದ ಅಜಯ್ ಬಂಗಾ ಅಲ್ಲಿ ವಿಶ್ವ ಬ್ಯಾಂಕ್ನ ಅಧ್ಯಕ್ಷರಾಗಿದ್ದಾರೆ. ಇತ್ತೀಚೆಗೆ 2-3 ದಿನಗಳ ಹಿಂದೆ ನರೇಂದ್ರ ಮೋದಿಯನ್ನ ಭೇಟಿ ಕೂಡ ಆಗಿದ್ರು. Pakistan ಕ್ಕೆ ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯಿಂದ ಹಣ ಕೊಡಬಾರದು ಅಂತ ಭಾರತ ಪ್ರತಿಪಾದಿಸಿತ್ತು. ಯಾಕೆಂದ್ರೆ Pakistan ಕ್ಕೆ ಹೋದ ಹಣ ಭಯೋತ್ಪಾದನೆಗೆ ಆಗುತ್ತೆ, ಭಯೋತ್ಪಾದನೆಗೆ ಅವರು ಅದನ್ನ ಕೊಡ್ತಾರೆ. ಭಯೋತ್ಪಾದನೆಯಿಂದ ಜಗತ್ತಿನಲ್ಲೇ ದೊಡ್ಡ ಸಮಸ್ಯೆ ಸೃಷ್ಟಿ ಆಗ್ತಾ ಇದೆ, ಪ್ರಾಣಹಾನಿ ಆಗ್ತಾ ಇದೆ. ಅದು ಭಾರತಕ್ಕೆ ಮಾತ್ರ ಅಲ್ಲ, ಬೇರೆ ಬೇರೆ ದೇಶಗಳಿಗೆ ಈ ಭಯೋತ್ಪಾದನೆ ಅಂದರೆ ಲಷ್ಕರ್ ಎ ತೊಯ್ಬಾ ಆಗಿರ್ಬೋದು ಅಥವಾ ಜೈಷ್ ಎ ಮೊಹಮ್ಮದ್ ಅಂತ ಸಂಘಟನೆಗಳನ್ನು ಸಾಕೊಂಡು ಅಮೆರಿಕಾದಂಥ ದೇಶಗಳಿಗೂ ಕೂಡ ಕಂಟಕ ಆಗಿರುವಂಥ Pakistan ಕ್ಕೆ ಯಾವುದೇ ರೀತಿಯಲ್ಲಿ ಆರ್ಥಿಕ ಸಹಾಯ ನೀಡಬಾರ್ದು, ಸಾಲ ನೀಡಬಾರ್ದು ಅಂತ ಭಾರತ ಪ್ರತಿಪಾದಿಸಿತ್ತು. ಆದರೆ 85,000 ಕೋಟಿ ಸಾಲಕ್ಕೆ ಅಸ್ತು ಅಂತ ಹೇಳಿದೆ IMF. Bharat ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ರು ಕೂಡ ಪ್ರಧಾನಿ ಶೆಹಬಾಜ್ ಶರೀಫ್ ಹೇಳಿದ್ದಾರೆ, ಪಾಕ್ನ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದೆ, ದೇಶ ಅಭಿವೃದ್ಧಿಯತ್ತ ಸಾಗ್ತಾ ಇದೆ, ಭಾರತ ಮಾತ್ರ ನಮ್ಮ ಮೇಲೆ ಏಕಪಕ್ಷೀಯ ಆಕ್ರಮಣವನ್ನ ಮಾಡ್ತಾ ಇದೆ, ನಮ್ಮ ಮೇಲೆ ಪಿತೂರಿ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ. ಇದು ಭಾರತಕ್ಕೆ ಎಲ್ಲೊಂದು ಕಡೆ ಸಣ್ಣ ಹಿನ್ನಡೆ. Pakistan ಕ್ಕೆ ಈ ಸಾಲ ಸಿಗದೇ ಇದ್ದಿದ್ರೆ Pakistan ಇನ್ನೂ ದಿವಾಳಿ ಆಗ್ತಾ ಇತ್ತು. ಈಗಾಗಲೇ Pakistan ದಲ್ಲಿ ಶಸ್ತ್ರಾಸ್ತ್ರಗಳಿಲ್ಲದೆ, ಪೆಟ್ರೋಲ್ ಇಲ್ಲದೇನೆ ಅಲ್ಲಿನ ಸೈನಿಕರು, ಸೈನ್ಯ ಇಕ್ಕಟ್ಟಿಗೆ ಸಿಕ್ಕಾಕೊಂಡಿದೆ. ಮುಂದಿನ ದಿನಗಳಲ್ಲಿ ಅದು ದಾಳಿ ಮಾಡೋದಿರಲಿ, ಅವರ ಊಟ, ಹೊಟ್ಟೆಗೆ ಊಟಕ್ಕೇನೆ ಪರದಾಡುವಂಥ ಪರಿಸ್ಥಿತಿ ಬರ್ತಾ ಇದೆ. ಆದರೆ ವಿಶ್ವ ಬ್ಯಾಂಕ್ ಈ ಸಮಯದಲ್ಲೇ 85,000 ಕೋಟಿ ಸಾಲವನ್ನು ಮಂಜೂರು ಮಾಡಿರೋದು ಭಾರತಕ್ಕೆ ಹಿನ್ನಡೆ. ಮೋದಿ ಪ್ರಭಾವ ಬೀರಿದ್ರು ಕೂಡ, ಮೋದಿ ಮಾತಿಗೂ ಕೂಡ ವಿಶ್ವ ಬ್ಯಾಂಕ್ ಯಾವುದೇ ರೀತಿಯಲ್ಲಿ ಅಂದರೆ ಬೆಲೆ ಕೊಡಲಿಲ್ವಾ ಅನ್ನೋ ಪ್ರಶ್ನೆ ಎದ್ದಿದೆ.